ಕಲಾ ತಂಡ ಅವನ್ನೆಲ್ಲ ಕರ್ಸೋಣ, ಅವ್ರಿಗೆ ನಾನು ಹೇಳ್ತೀನಿ. ಇಳಕಲ್ ಇರುವಂಥ ಸಾರಿ ಕೆಲವಷ್ಟು ಈಗಿನ ಪ್ರಬಂಧ ಮತ್ತು ಈ ಸ್ಪರ್ಧೆಗಳನ್ನು ಏರ್ಪಡಿಸ್ತಿರಲ್ಲ, ಆ ಮಕ್ಕಳ ಜೊತೆಗೆ ಸ್ವಲ್ಪ ಇಲ್ಲಿ ಲೋಕಲ್ ಸ್ಥಳೀಯ ಮಕ್ಕಳನ್ನ, ಕಾಲೇಜು ಮತ್ತು ಶಾಲಾ ಮಕ್ಕಳನ್ನ, ಹಾಂ
ಸಾಯಂಕಾಲ ಮೆರವಣಿಗೆ.
ಆ ಮೆರವಣಿಗೆ ಪಾಲ್ಗೊಳ್ಳಿ, ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ಹಾಂ, ಪ್ರೌಢಶಾಲೆದವರು ಹೇಳಿ, ನಮ್ಮ ಜೂನಿಯರ್ ಕಾಲೇಜು, ಸರ್ಕಾರಿ ಶಾಲೆಗಳು, ಪ್ರೌಢಶಾಲೆ. ಕನ್ನಡ ರಾಜ್ಯೋತ್ಸವದ ಹುನಗುಂದ ಹಾಗೂ ಇಳಕಲ್ ಉಭಯ ತಾಲೂಕಿನ ಅಡಿಯಲ್ಲಿ ನಡೆಯುವಂಥ ಈ ಒಂದು ವಿಶೇಷ ಕಾರ್ಯಕ್ರಮ ಕನ್ನಡ ಬಹಳಷ್ಟು ನಮ್ಮ ಅನೇಕ ಅಧಿಕಾರಿಗಳು ನಮ್ಮ ಸಂಘಟನೆ ಪರವಾಗಿ ಇಲ್ಲಿ ಮಾತಾಡುವಂಥ ಸಂದರ್ಭದಲ್ಲಿ ನಾವು ಸುವರ್ಣ ಮಹೋತ್ಸವವನ್ನು ಮಾಡಿದ್ವಿ. 50 ವರ್ಷದ, ಇವತ್ತು 50 ವರ್ಷದ ಒಂದು ಸುವರ್ಣ ಮಹೋತ್ಸವದ ಕನ್ನಡ ರಾಜ್ಯೋತ್ಸವವನ್ನು ಮಾಡಿದ್ದು ನಮ್ಮ ಕರ್ನಾಟಕ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು. ಬಹುತೇಕ ಈ ಒಂದು ಸಂದರ್ಭದಲ್ಲಿ ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡಂಥ ತಮ್ಮೆಲ್ಲರ ಪರವಾಗಿ, ನಮ್ಮ ಉಭಯ ತಾಲೂಕಿನ ದಂಡಾಧಿಕಾರಿಗಳ ಪರವಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷವಾದ ಅಭಿನಂದನೆಯನ್ನು, ಧನ್ಯವಾದಗಳು ಅರ್ಪಿಸ್ತೇನೆ. ಯಾಕಂದ್ರೆ 50 ವರ್ಷಕ್ಕೆ ಆಗಬೇಕಾಗಿತ್ತು, ಅದನ್ನು 50 ವರ್ಷಕ್ಕೆ ಮಾಡದೆ ನಾವು 51 ವರ್ಷಕ್ಕೆ ಮಾಡಿದ್ವಿ. ಯಾಕಂದ್ರೆ 50 ವರ್ಷಕ್ಕೆ ಹಿಂದಿನ ಸರ್ಕಾರದವ್ರು ಮಾಡಬೇಕಾಗಿತ್ತು, ಅದನ್ನು ಮಾಡಲಿಲ್ಲ. ಆದ ಕಾರಣ ನಮ್ಮ ಮುಖ್ಯಮಂತ್ರಿಗಳು ಎಷ್ಟು ಒಂದು ವರ್ಷ ಆದರೂ ಕೂಡ ಕನ್ನಡದ ಬಗ್ಗೆ ಅವ್ರಿಗಿರುವಂತಹ ಅಪಾರ ಅಭಿಮಾನ, ಅವರ ರುಜು ಕೂಡ, ಅವರ ಸಿಗ್ನೇಚರ್ ಕೂಡ ಕನ್ನಡದಲ್ಲೇ ಮಾಡ್ತಾರೆ.
ಒಂದು ವರ್ಷ.
ಇವತ್ತವರೆಗೂ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ಕನ್ನಡದಲ್ಲೇ ಫೈಲನ್ನು ಕಳಿಸ್ಬೇಕು ಅಂತೇಳಿ ಕಡ್ಡಾಯವಾಗಿ ಆದೇಶ ಮಾಡುವಂಥ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರನ್ನು ಮಾತ್ರ ಹೇಳಕ್ಕೆ ಇಷ್ಟಪಡ್ತೇನೆ. ಸತ್ಯವನ್ನು ಹೇಳಬೇಕಾಗತ್ತೆ. ಯಾಕಂದ್ರೆ 50 ವರ್ಷದ ಸಂಭ್ರಮ ಸುವರ್ಣ ಮಹೋತ್ಸವದ ಕಾರ್ಯಕ್ರಮವನ್ನು ಮಾಡಬೇಕಾಗಿತ್ತು. ಹಿಂದಿನ ಸರ್ಕಾರ ಮಾಡದೇ ಇರೋ ಕಾರಣ ನಮ್ಮ ಮುಖ್ಯಮಂತ್ರಿಗಳು ಒಂದು ದಿಟ್ಟ ಹೆಜ್ಜೆಯನ್ನ ಇವತ್ತು ತೆಗೆದುಕೊಂಡು ಒಂದು ವರ್ಷ ಪೂರ್ಣ, ನಿರಂತರವಾಗಿ ಒಂದು ವರ್ಷ ಪೂರ್ಣ ಕನ್ನಡ ರಾಜ್ಯೋತ್ಸವವನ್ನ ನಾವಿವತ್ತು ಆಚರಣೆ ಮಾಡಿದ್ದು ಕೂಡ ತಮಗೆಲ್ಲ ಗಮನ ಬಂದಿದೆ.
ನಿರಂತರ ಒಂದು ವರ್ಷ.
ನನ್ನ ವೈಯಕ್ತಿಕವಾಗಿ ಕೂಡ ನಾವು ಕನ್ನಡ ನಾಡಿನಲ್ಲಿ ಜನಿಸಿದ್ದೀವಿ. ಭಾರತ ದೇಶದಲ್ಲಿ ಕನ್ನಡ ನಾಡಿನಲ್ಲಿ ಜನಿಸಿದ್ದೀವಿ. ಮೊದಲು ನಮ್ಮ ಭಾಷೆಯ ಅಭಿಮಾನ, ನಮ್ಮ ನಾಡಿನ ಅಭಿಮಾನ ಮತ್ತು ದೇಶ ಅಭಿಮಾನವನ್ನು ಯಾರೇ ಇರಲಿ, ಅವರು ಜನಪ್ರತಿನಿಧಿಗಳಾಗಲಿ, ಇವತ್ತು ಸಾರ್ವಜನಿಕರಾಗಲಿ ಮತ್ತು ಆ ನಾಡಿನಲ್ಲಿ ಜನಿಸಿದಂಥ ಪ್ರಜೆಗಳು ಇವತ್ತು ಕಡ್ಡಾಯವಾಗಿ ಅಭಿಮಾನ ಇದ್ದಾಗ ಆ ಭಾಷೆಗೆ ಗೌರವ, ಸ್ಥಾನಮಾನ ಸಿಗೋದಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಆ ಒಂದು ಇವತ್ತು ಸುವರ್ಣ ಮಹೋತ್ಸವವನ್ನು ತಮ್ಮೆಲ್ಲರ ಸಹಕಾರ ಮತ್ತು ವಿಶೇಷವಾಗಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಹುನಗುಂದ ಹಾಗೂ ಇಳಕಲ್ ತಾಲೂಕಿನ ನಮ್ಮ ಅಧ್ಯಕ್ಷರಾದಂಥ ಮಹಾದೇವ್ ಕಂಬಾಗಿ ಅವರಿರ್ಬೋದು, ನಮ್ಮ ಮಲ್ಲಿಕಾರ್ಜುನ್ ಸಜ್ಜನ್ ಇರ್ಬೋದು, ಮತ್ತು ನಮ್ಮ ಅಶೋಕ್ ಪೂಜಾರಿ ಅವರಿರ್ಬೋದು, ನಮ್ಮ ವಿನೋದ್ ಲೋಹಿತ್ ಬಾರ್ಕೇರ್ ಅವರಿರ್ಬೋದು, ಮತ್ತು ಎಲ್ಲರೂ ಒಳಗೊಂಡಂತೆ ನಮ್ಮ ಅಧಿಕಾರಿಗಳು, ನಮ್ಮ ತಾಲೂಕಾ ದಂಡಾಧಿಕಾರಿಗಳು, ಎಲ್ಲ ನಗರಸಭೆ, ಪುರಸಭೆ ಎಲ್ಲ ಅಧಿಕಾರಿಗಳು ಕೂಡ ಸಂಭ್ರಮದಿಂದ ಆ ಸುವರ್ಣ ಮಹೋತ್ಸವವನ್ನು ಮಾಡಿದ್ದಕ್ಕೆ ನಾನು ವೈಯಕ್ತಿಕವಾಗಿ ಅವರಿಗೂ ಕೂಡ ನಾನು ಈ ಸಂದರ್ಭ ಆಗಬಾರ್ದು. ಪ್ರತಿ ವರ್ಷ ನಮ್ಮ ಆದ್ಯ ಕರ್ತವ್ಯ, ಕನ್ನಡ ನಾಡಿನಲ್ಲಿ ಜನಿಸಿರುವಂಥ ನಾವು ಕನ್ನಡತಿಯರ ಒಂದು ಆದ್ಯ ಕರ್ತವ್ಯ. ಆ ಆದ್ಯ ಕರ್ತವ್ಯವನ್ನು ನಾವು ಪಾಲನೆ ಮಾಡಲೇಬೇಕು. ಆ ನಿಟ್ಟಿನಲ್ಲಿ ಇವತ್ತೇನು ಈ ಪೂರ್ವಭಾವಿ ಸಭೆಯನ್ನು ಕರೆದಂಥ ನಮ್ಮ ತಾಲೂಕಾ ದಂಡಾಧಿಕಾರಿಗಳು ಪ್ರದೀಪ್ ಹಿರೇಮಠ ಅವರಾಗಿರ್ಬೋದು, ನಮ್ಮ ಅಂಬರೀಷ್ ಬೊಮ್ಮಾರ್ ಅವರಾಗಿರ್ಬೋದು, ಮತ್ತು ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ನಮ್ಮ ಅಧಿಕಾರಿಗಳು ಮತ್ತು ನಮ್ಮ ನಗರಸಭೆ ಅಧ್ಯಕ್ಷರಾದಂಥ ಸುಧಾರಣಿ ಸಂಗಮ್ ಅವರು ಈ ವರ್ಷ ಕೂಡ ಬಹಳ ವಿಶಿಷ್ಟವಾಗಿ ಉಭಯ ತಾಲೂಕಾ ಒಂದು ಕಾರ್ಯಕ್ರಮವನ್ನು ನಾವು ಇಳಕಲ್ನಲ್ಲೇ ಮಾಡೋದಕ್ಕೆ ಈಗಾಗಲೇ ತಮ್ಮ ಸಲಹೆ ಮೇರೆಗೆ ನಾವು ಒಪ್ಕೊಂಡಿದ್ದೇವೆ. ಅದು ಇಳಕಲ್ನಲ್ಲೇ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡೋಣ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಬಹಳ ಸಂತೋಷದಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಅನೇಕ ಜನ ಕನ್ನಡ ಪರ ಸಂಘಟನೆಗಳು ಇವತ್ತೇನು ತಾವು ಬಹಳ ಉತ್ತಮವಾದ ಸಲಹೆಗಳನ್ನು ನಮಗೆ ಕೊಟ್ಟಿದ್ದೀರಿ. ಆ ಸಲಹೆಗಳಂತೆ ನಾವು ಎಲ್ಲ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಈ ಮಕ್ಕಳ ಒಂದು ಕಾರ್ಯಕ್ರಮ ಆಗಿರ್ಬೋದು, ಮತ್ತು ತಾಲೂಕಿನಲ್ಲಿ ವಿವಿಧ ಕ್ಷೇತ್ರದಲ್ಲಿ ತಮ್ಮದೇ ಆದ ಸಾಧನೆ ಮಾಡಿದಂಥ ಅದು ಜಾನಪದ ಸಾಹಿತ್ಯ ಆಗಿರ್ಬೋದು, ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಅನೇಕ ಈ ಏನು ಹಾಡ ಅಂತಾರಲ್ಲ, ಸೋಬಾನ ಪದ ಆಗಿರ್ಬೋದು, ಬಹಳಷ್ಟು ಕಡೆ ಇದ್ದಾರೆ ಆ ಸಾಹಿತಿ ಅದನ್ನ ಉಳಿಸಿ ಬೆಳೆಸಿದಂಥವ್ರು, ಅವ್ರಿಗೂ ಕೂಡ ಗುರುತಿಸುವಂಥ ಕೆಲಸ ಈ ಬಾರಿ ಆಗಬೇಕು.
ಸೋಬಾನ್ ಪದ.
ಅದಕ್ಕೆ ಆ ಕಾರ್ಯವನ್ನ ಬಹುತೇಕ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಜವಾಬ್ದಾರಿ ತಗೊಂಡ್ರೆ ಬಹಳ ಸೂಕ್ತ ಆಗುತ್ತೆ. ಅದನ್ನು ಹುಡುಕುವಂಥ ಕೆಲಸ ಅವ್ರು ಮಾಡಲಿ, ನಮ್ಮ ಅಧಿಕಾರಿಗಳು ಕೂಡ ಮಾಡ್ತಾರೆ, ಮತ್ತು ನಮ್ಮ ಕನ್ನಡ ರಾಜ್ಯ ರಕ್ಷಣಾ ವೇದಿಕೆಯವರು ಕೂಡ, ಕರ್ನಾಟಕ ರಕ್ಷಣಾ ವೇದಿಕೆಯವರು ಕೂಡ ಮಾಡಬೇಕು. ಅದನ್ನು ನಮ್ಮ ಇಬ್ಬರು ದಂಡಾಧಿಕಾರಿಗಳಿಗೆ ತಾವು ಅಂಥವರಿದ್ದಲ್ಲಿ ಅವ್ರಿಗೆ ತಂದು ಒಂದು ಮನವಿಯನ್ನು ಕೊಟ್ಟರೆ ಅವ್ರು ಖಂಡಿತವಾಗಿ ಅವ್ರಿಗೆಲ್ಲರಿಗೂ ಗೌರವಿಸಿ ಸತ್ಕರಿಸುವಂಥ ಕೆಲಸ ನಾವು ಮಾಡ್ತೀವಿ. ಈ ಇಳಕಲ್ನಲ್ಲಿ ನಡೆಯುವಂಥ ಕಾರ್ಯಕ್ರಮ ಕೂಡ ಒಂದು ವಿಶಿಷ್ಟವಾಗಿರುತ್ತೆ, ಒಂದು ವಿಶೇಷವಾಗಿ ಆಚರಣೆಯನ್ನು ಮಾಡೋಣ ಅನ್ನೋ ಮಾತನ್ನ ಮತ್ತೊಮ್ಮೆ ತಮಗೆಲ್ಲರಿಗೂ ಹೇಳಿ ಈ.